ಸಿರೋಡದಲ್ಲಿ ಮತ್ತೆ ನಾನು ಎರಡನೇ ಪಾರ್ಟ್ ಸ್ಟಾರ್ಟ್ ಮಾಡಿದ್ದೀನಿ ಈಗ. ನೋಡೋಣ ಬರ್ರಿ. ಎಲ್ಲರೂ ರೆಡಿಯಾಗಿ ಊಟಕ್ಕೆ ಹೋಗ್ತಾ ಇದ್ದೀವಿ. ಅವಾಗಿಂದ ತಿಂಡಿ ಮಾಡಿಕೊಂಡು ಸ್ನಾನ ಮುಗಿಸಿ ಸ್ವಲ್ಪ ಫ್ರೆಶ್ ಆಗಿ ಹಾಗೆ ರೆಸ್ಟ್ ಮಾಡಿ ಈಗ ಟೈಮ್ 11:15 ಆಗದ. 11:15ಗೆ ಊಟಕ್ಕೆ ಹೋಗ್ತಾ ಇದೀವಿ ನಾವು. ಏನಾದರೂ ಸ್ವಲ್ಪ ಅಲ್ಲಿ ಊಟ ನೋಡೋಣ, ಹೆಂಗೆ ಹೆಂಗದ ಏನೇನದ. ನಾವು ಬೇರೆ ಕಡೆ ಊಟಕ್ಕೆ ಹೋಗ್ತಾ ಇದ್ದೀವಿ, ಯಾಕಂದರೆ ಇವತ್ತು ಇವರು ಮಂಡೇ ನಾನ್ ವೆಜ್ ಅಂದರೆ ಫಿಶು ಚಿಕನ್ನು ಅದೇನು ಮಂಡೇ ಮಾಡಲ್ಲ ಅಂತವ್ರೆ. ಅದ್ರ ಸಲುವಾಗಿ ನಾವೇನು ಮಾಡ್ತಾ ಇದ್ದೀವಿ, ಅಲ್ಲಿ ಅವ್ರು ಇವ್ರೇನು ಅಡುಗೆ ಮಾಡ್ಕೊಡ್ತಾ ಇದಾರಲ್ಲ ಆನಂದ್ ಅಂತ ಹೇಳಿ, ಅವರ ಅಲ್ಲಿ ತಮ್ಮ ಅದಾರಂತ, ಅವರ ಹೋಟೆಲಿಗೆ ನಮಗೆ ಅಲ್ಲಿ ಕಳಿಸ್ಕೊಡ್ತಾ ಇದ್ದಾರೆ. ಅಲ್ಲಿದು ಊಟ ನಾವು ತಿಂದು ನೋಡೋರು ಅದೀವಿ. ಅವ್ರಿಗೆ ಫೋನ್ ಮಾಡಿ ಹೇಳಿದ್ದೀವಿ. ಮತ್ತು ಅಲ್ಲಿ ಏನೇನು ತಿನ್ನೋದೆಲ್ಲ ನೋಡೋಣ. ಇವ ಯಾವ ಊರ ಚೆಲುವ, ಇವ ಮಾವನ. ಇವ ಪರ್ಸ್ ಅದು ಇಟ್ಕೊಂಡ್ರ ರೀ. ಕೈಯಲ್ಲಿ ಛತ್ರಿ ಹಿಡ್ಕೊಂಡು ಹೋಗ್ತಾ ಇದೀವಿ ನೋಡಿ. ಇಲ್ಲಿ ನೋಡಿ. ಇವನೇನು ಇತ್ತು. ಹೂವು ಅಂದ್ರೆ ಭಾಳ ಇಷ್ಟ ಅಲ್ಲ ನಿಮ್ಗೆ ಗೊತ್ತ. ಅದಕ್ಕೆ ಸ್ವಲ್ಪ ಹೂ ತೊಗೋತೀನಿ. ಎಷ್ಟು ಚೆನ್ನಾಗಿದೆ, ನನ್ನ ಡ್ರೆಸ್ಸಿಗೆ ಮ್ಯಾಚಿಂಗ್ ಹೂವು ಇದೆ ಇದು. ನೋಡಿ.
कलिंगडला.
ನನ್ನ ಜೊತೆ ಎಲ್ಲ ಇರತ್ತಾರ.
छान आहे. अच्छा, इथे असं फॅमिली कॉटेज.
फॅमिली.
ठीक आहे.
ತೀರ್ಥಾಲಯ.
ओके, त्यांच्या कामाला यश लागो.
आणि अलर्जीचा प्रॉब्लेम आहे, अलर्जी, अलर्जी.
तुमचं नाव कसं म्हटलं?
सुरेश.
आज बेळगावहून दर्शन आले, यांनी आज भेटीची केळी ठेवली, तांदूळाचा फळ ठेवला, साखर ठेवली, तोंड गोड केलेला. त्याप्रमाणे सुरेश म्हणजे आज दर्शन दिले. सद्यस्थितीत त्यांका जे काही शारीरिक व्याधी आहेत, त्यांका जे काही आजारपणा, जो काय औषधोपचार करतात त्यात त्यांका चांगल्या प्रकारे गुण पडा, पूर्णतः बरा वाटल्यानंतर पुढे या ठिकाणी दर्शन येतील. आरोग्याबाबत जे काही अडचणी वगैरे आहेत ते पूर्णतः परिहार होण्याबद्दल दर्शन दिले. आज सोमवार निमित्त सेवा केली या मागणीतून न प्रसन्न करा.
ಮಂದಿರಲ್ಲಿ ಹೋಗಿ ಬಂದ ಈಗ ಇಲ್ಲಿ ಊಟದ ಅಲ್ಲಿದೆಲ್ಲ ಊಟದ ಇದ್ರ ಕಡೆ ಹೋಗ್ತಾ ಇದೀವಿ ನಾವು. ಅಲ್ಲಿ ನಮ್ಗೆ ಅವರೆಲ್ಲ ರೆಡಿ ಮಾಡಿದ್ದಾರೆ. ನೋಡೋಣ ಅಲ್ಲಿ ಯಾವ ಟೈಪ್ ಇದೆ ನಿಮ್ಗೆ ತೋರಿಸ್ತೀವಿ. ಮತ್ತೆ ಚಲೋ ಇದೆ ಎಲ್ಲ ನೋಡಕ್ಕೆ ಒಂಥರ.
तू पण जेवण आमच्याकडून तू पण जेवण करून घे.
कसं तुम्ही जेव्हा
ಅಲ್ಲಿ ಅವ್ರು ಕರಿತಾ ಇದ್ರು ಭೇಟಿ ಆಗಾಕ. ನಮಗೆ ಎಲ್ಲಿ ಅಂತ ಗೊತ್ತಿಲ್ಲ, ಕಾಳಗೋ ಮಂದಿರ ಅಂತ ಹೇಳಿ ಅಲ್ಲಿ. ಅದೇ ಅವ್ರಿಗೂ ಗೊತ್ತಿಲ್ಲ, ಅದು ಅವ್ರು ಬಂದಿಲ್ಲ ಸದ್ಯವಾಗ. ಇದು ದಾರಿ ಕಾಳಗೋ ಮಂದಿರ ದಾರಿ ತೋರ್ಸ.
हॅलो. हा दाजी, त्यांका घेऊन इलय नाही का मी काळवा मंदिराकडे. खरं तर माका कसं माहिती.
ಅದು ಗರ್ಭವತಿನ ಹೋಟೆಲ್ ಅದ. ಮತ್ತೆ ಇಲ್ಲೇ ಬಂದಿದ್ದೀವಿ ನಾವು. ಚಲೋ ಅನಿಸ್ತಾ ಇದೆ ಹೊರಗಿಂದ. ನೋಡೋಣ ಈಗ ಒಳಗೆ ಹೋಗಿ.
ನಿಂಗೆ ಕಾಣಿಸೈತೆ.
ಹಾಂ, ಅದಲ್ಲ, ದರಿಯಾ ದರಿಯಾ ದರ್ಶನ್ ಅಂತ ಹೇಳಿ.
नाही, मी काय इथं समोर थांबलो. नंतर आणि भेट जायचं.
ಊರೇ ನೋಡಿ, ನಮಗೆ ಊಟ ಎಲ್ಲ ಬಡಿಸ್ಕೊಡೋರು. ಇದು ಬಾಂಗ್ಡಾ ಫಿಶ್ ಅದ ನೋಡಿ ಈ ರೀತಿ. ಹಾಂ, ಬಾಂಗ್ಡಾ ಫಿಶ್ ಕೊಡ್ತಾ ಇದ್ದಾರೆ ಒಂದು. ಆಮೇಲೆ ಇಲ್ಲಿ ಈರುಳ್ಳಿ ಮತ್ತು ಟೊಮೆಟೊ ಎಷ್ಟೊಂದು ಕೊಟ್ಟಾರೆ ನೋಡಿ. ಲಿಂಬೆಹಣ್ಣು, ಈರುಳ್ಳಿ, ಟೊಮೆಟೊ ಎಲ್ಲ ರೆಡಿ ಮಾಡಿ ಡೆಕೋರೇಷನ್. ಮತ್ತು ಫಿಶ್ ಈ ರೀತಿ ಇದೆ ನೋಡಿ. ಚಿನ್ನು ತೊಗೊಂಬಂದು ನಾವು ಏನೇನು ತೊಗೊಂಬಂದಿದ್ದೀವಲ್ಲ ಸ್ವಲ್ಪ ಏಕನಾಥಗ, ಏಕನಾಥಲ್ಲ, ನವನಾಥ, ನವನಾಥಲ್ಲ, ನವನಾಥಗೆ ಸ್ವಲ್ಪ ತಿನ್ನಕ್ಕೆ ಕೊಡೋಣ ಅಂತ ನಾವು ತೊಗೊಂಬಂದಿವಿ. ಸ್ವೀಟ್ಸ್ ಅದು ಇದು ಏನೇನೋ ತೊಗೊಂಬಂದಿದ್ದೀವಿ, ನಿಮ್ಗೆ ಗೊತ್ತಾದ. ಇವ್ರ ಊಟ ಸಲುವಾಗಿ. ಶಾಂಭವಿದ್ದು ಶುರು ಆಗೈತೆ ನೋಡಿ ಆಟ. ಹೆಂಗೈತಿ? ಚಲೋ छान आहे बघ. आणि व्यवस्थित फ्राय पण झाले, छान फ्राय झाले.
असं बाहेरचं म्हणजे काय नाही, समजा घरगुती नाही का?
स्पेशल स्नॅक्स नवनीत नवनाथसाठी.
हा.
शाकाहारी बेळगावची कुंदा, गोकाकचे करदण.
ते
ओके.
आम्ही आणलंय खायला, आमच्यासाठी आणलंय ते. मग तुला जरा खाऊन बघ. हे काय आणलं? प्रॉन्स. छान झालंय बघा बांगडा, मस्त झाले. ಊಟದ ಥಾಲಿ ತೊಗೊಂಬಂದಿದಾರ ಅವ್ರೆ. ಹಾಂ, ಎಲ್ಲ ಊಟ ಆಯಿತು. ಎಲ್ಲ ಬ್ಯಾಗ್ ಅದು ಇದು ನೀರಿನ ಬಾಟಲು ಅದು ಇದು ಎಲ್ಲ ಇಡಾಕ್ ಹೋಗಿದ್ದಾರೆ. ಮತ್ತು ಇಲ್ಲಿ ನವನಾಥ್ನ ಊಟ ಮಾಡ್ದ, ಒಂದು ಆಯಿತು. ಚಲೋ ಆಯ್ತು, ಚಲೋ ಊಟ ಅದ. ಊಟ ಅಂತೂ ಭಾಳ ಸಖತ್ ಹೊಡೆದ್ವಿ. ಫುಲ್ ಫುಲ್ ಊಟ ಮಾಡಿದೆ ನಾ ಅಂತೂ. ಭಾಳ ಚಲೋ ಆಗೈತಿ ಊಟ, ಭಾಳ ಮಸ್ತ್ ಅದ. ಅವ್ರ ಏನಂತ ಹೇಳ್ತೀನಿ, ಎಲ್ಲಿ ಅವ್ರ ಅಂದ್ರೆ ಯಾವ ಪ್ಲೇಸ್ ಅದ. ಯಾವಾಗಾದ್ರೂ ಬಂದಾಗ ನೀವು ಬರ್ರಿ ಶಿರೋಡ ಒಳಗೆ. ಭಾಳ ಚಲೋ ಅದ ಊಟ, ಒಳ್ಳೆಯ ಜನ ಅದಾರ, ಒಳ್ಳೇದು, ಭಾಳ ಒಳ್ಳೇದದ. ಹಾಂ ಹಾಂ, ಅದು ಬೋರ್ಡ್ ತೋರಿಸ್ತೀನಿ ಅದೇ.
ಆಟಾಡೋದು.
ವಿಡಿಯೋ ಇದ್ರೋಗು ತಗೋ, ಶಾರ್ಟ್ಸ್ ಒಳಗು.
ದರಿಯಾ ಅಲ್ಲ?
ದರ್ಯಾ ದರ್ಯಾ.
ದರಿಯಾ ದರ್ಶನ್ ಆ ಥಾಲಿ ಸಿಗ್ತದ ಇಲ್ಲೆಲ್ಲ. ಇಷ್ಟು ವೆರೈಟಿ, ಭಾಳ ಊಟ ಮಸ್ತ್ ಇರ್ತದ. ಆಮೇಲೆ ದಾಜಿ ಆರೋಸ್ಕರ್ ಅಂತ ಅವ್ರ ಅದಾರ. ಭಾಳ ಒಳ್ಳೆ ಊಟ, ಘರ್ಗುತಿ ಊಟ ಅಲ್ಲ, ಘರ್ಗುತಿ ಊಟ ಸಿಗ್ತದ.
ಹಿಡಿಯನ್ನ ನಂಗೆ.
ಆಮೇಲೆ ನಮ್ಗೆ ಯಾವ ರೀತಿ ಬೇಕಲ್ಲ ಆ ರೀತಿ ಎಲ್ಲ ಮಾಡ್ಕೊಡ್ತಾರ. ಚಲೋ ಅನ್ಸಿತ್ತು ನಮ್ಗೆ ಭಾಳ. ಊಟನೂ ಚೆನ್ನಾಗಿದೆ ಎಲ್ಲ ಇದು ಮಾಡ್ಕೊಂಡು. ಆಮೇಲೆ ಎಲ್ಲರೂ ಬರ್ರಿ ಇಲ್ಲಿ, ಅವ್ರು ಇದಕ್ಕೆ ಬರ್ರಿ, ಊಟ ಮಾಡ್ರಿ. ಮನೆ ಊಟ ಥರ ನಿಮ್ಗೆ ಸಿಗ್ತದೆ. ಎಂಜಾಯ್ ಮಾಡಕ್ಕೆ ಚಲೋ ಅದ. ಆಮೇಲೆ ಇಲ್ಲಿ ಈ ರೀತಿ ಅದ ಅಂತ ನಮ್ಗೆ ಗೊತ್ತಿರ್ಲಿಲ್ಲ. ಅದು ಶಾರ್ಟ್ಸ್ ಒಂದ್ಸಲ ತಗೋ. जेवण छान वाटलं आणि आता 2 दिवस म्हणून राहायला आलंय आम्ही. नेक्स्ट टाइमला काय करते, एक 4 दिवस म्हणून येते. मुलांना काय वेळ मिळलं नसलं तर पण त्यांनी नाही आलं तर पण मी आणि मिस्टर तर येऊ ना. मात्र त्यांना जेवणाचं एकच मात्र प्रॉब्लेम नाही ना.
पण लावून देऊन टाका.
लोक तुम्ही येत सर इकडे.
अरोस्कर.
आरोस्कर.
दाजी अरोस्कर, शिरोडा, महाराष्ट्रामध्ये पॅराडाईज बीच जवळ त्यांचे रिसॉर्ट आहे. फार छान आणि व्यवस्थित रुचिकर जेवण ते माशाची व्यवस्था करून दिले. आम्ही सर्वजण पोट भरून जेवलो आणि त्याबद्दल तुम्हाला धन्यवाद. Thank you. Main विशेष म्हणजे ते मला जेवणामध्ये ती एक अलर्जी असल्यामुळं तिळाची प्रॉब्लेम आहे. ते तुम्ही अवॉइड केला, ते एक बरं आहे. Thank you, धन्यवाद. आणि तुम्ही पण बेळगावला केव्हा झालं तर या.
हा, 100
भेटूया.
ಓಕೆ, थांबा. ಎಲ್ಲೆಲ್ಲಿ ಹೋಗಿ ಹೋಗಿ ಮುಟ್ತಾ ಇದೀವಿ, ಎಲ್ಲೆಲ್ಲಿ ಯಾರ್ಯಾರಿಗೆ ಭೇಟಿ ಆಗ್ತಾ ಇದೀವಿ ನೋಡಿ. ನಮ್ಮ ರೆಸಾರ್ಟ್ ಬಂತು.
इथून चालू तुमचं.
ಹಾಂ ಹಾಂ.
आणि तिसरा म्हणजे नारका हे ते रिसेप्शनवाले अजून आले नाही, ते बाहेर गेले.
तेच की नाही सांग.
त्यांना सांग.
होय होय काढून गेले ते. तेच ಇವಳಿಗೆ ಶಾಂಭವಿ ಇದು ಬೇಕಂತ. ಆಮೇಲೆ ನಾವು ಬಂದು ತೆಗಿತೀವಿ.
Urgent toilet.
ನಡೀರಿ, ಹೋಗೋಣ ರೂಮಿಗೆ ನಡೀರಿ. ಇದಲ್ಲ ನಮ್ಮದೆಲ್ಲ. ಇಲ್ಲೇ ಬಟ್ಟೆ ಒಣಗಿ ಹಾಕಿದೀವಿ ನೋಡಿ ನಾವೆಲ್ಲ.
ನಮ್ಮದ್ ಬಟ್ಟೆ.
ಹೌದಪ್ಪ, ಇಲ್ಲೇ ಹಾಕ್ಯಾರ ಹಿಂಗೆ.
ಸ್ಟ್ರೇಟ್ ಮುಂದ್, ಸ್ಟ್ರೇಟ್ ಮುಂದ್ ಬಾ ಇಲ್ಲಿ.
ಇಲ್ಲಿ ಹಾಕ್ಬೇಕು.
ಸ್ಟ್ರೇಟ್.
ರೂಮಿಗೆ ಬಂದ್ವಿ ಈಗ. ಆರಾಮಾಯ್ತು, ಚಲೋ ಆಯ್ತು ಊಟ ಎಲ್ಲ. ಆರಾಮ್ ಬಂದ್ವಿ. ಇಲ್ಲ, ಫುಲ್ ಒಳಗೆ ಯಾರು ಆಡತ್ತಿಲ್ಲ. ಆರಾಮೆಲ್ಲ ಆರಾಮೈತಿ. ಆರಾಮ್ ಊಟ ಆಗೈತಿ. ಈಗ ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ. ಆಮೇಲೆ ರೆಸ್ಟ್ ಮಾಡಿ ಈಗ 3 ಗಂಟೆ ಆಗದ ಟೈಮ್. ಚಿನ್ನು, ಏನ್ರಿ, ಆಯ್ತಲ್ಲ? ಚಲೋ ಆಯ್ತೇನಿ ಇಲ್ಲೆಲ್ಲ?
ಹ್ಞೂ, ಚಲೋ.
ಹಾಂ, ಚಲೋ ಆಯ್ತು. ಊಟ ಚಲೋ ಆಯ್ತು, ಎಲ್ಲ ಚಲೋ ಆಯ್ತು.
ಎಷ್ಟು ಸಿಗಲ್ಲ.
ಹ್ಞೂ, ಅದೇ ಅದೇ, ಆಯ್ತು ನೋಡ್ರಿ. ನಾವು ಆಮೇಲೆ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಸಿಗ್ತೀವಿ ನಿಮಗೆ. ಇದು ಬೀಚಿಗೆ ಅದು ಹೋಗೋರದೇವಿ, ಆಮೇಲೆ ಅದು ತೋರಿಸ್ತೀವಿ ನಿಮಗೆ. ನೋಡ್ರಿ, ಎಲ್ಲ ಎಷ್ಟು ಒಳ್ಳೆ ಒಳ್ಳೆ ಜನ ಸಿಕ್ಕಿದಾರೆ ನಮಗೆ. ಎಷ್ಟು ಚಲೋ ಅನಿಸ್ತಾ ಇದೆ. ಊಟ ಅಂತೂ ಭಾಳ ಚಲೋ ಐತಿ.
ಆಯ್ತು, ಈಗ ಟೈಮ್ 4 ಓ ಕ್ಲಾಕ್. ನಾವು ಸ್ವಿಮ್ಮಿಂಗ್ ಪೂಲಿಗೆ ಹೋಗೋಣ ಅಂತ. ಸ್ವಲ್ಪ ನಮ್ದು ರೆಸ್ಟ್ ಆಯಿತು. ಆಮೇಲೆ ಮತ್ತೆ ಸ್ವಲ್ಪ ಬಟ್ಟೆ ಅದು ಚೇಂಜ್ ಮಾಡಿ, ಬೇರೆ ಬೇರೆ ಬಟ್ಟೆಗಳು ತೊಗೊಂಬಂದಿದ್ದೀವಿ. ಆದರೂ ಅದು ಇಲ್ಲೆಲ್ಲ ಸಣ್ಣ ಉಸುಕಿದೆ. ಅದು ಉಸುಕು ಏನಾಗ್ತಾ ಇದೆ, ಎಲ್ಲ ಬಟ್ಟೆಗೆಲ್ಲ ಹತ್ಕೋತಾ ಇದೆ, ಎಲ್ಲ ಇದಾಗ್ತಾ ಇದೆ. ಅದ್ರ ಸಲುವಾಗಿ ಎಲ್ಲ ಇಲ್ಲೇ ತೊಳೆದು ಹಾಕಿದ್ವಿ ಸ್ವಲ್ಪ ಬಟ್ಟೆಗಳು ನಮ್ದು. ಆಮೇಲೆ ಮತ್ತೆ ಅವು ಹಾಕೋತಾ ಇದ್ದೀವಿ. ಮತ್ತು ಈಗ ಬೀಚಿಗೆ ಹೋಗೋಣ ಅಂತ ಇದೀವಿ, ನೋಡೋಣ. ಇಲ್ಲಿ ಬೀಚ್ ಒಳಗೂ ಜನ ಏನು ನೋಡ್ತೀವಿ. ಮತ್ತು ಸ್ವಿಮ್ಮಿಂಗ್ ಪೂಲ್ ಒಳಗಂತೂ ಫುಲ್ ತುಂಬಿಬಿಟ್ಟದ ಸ್ವಿಮ್ಮಿಂಗ್ ಪೂಲ್. ಮತ್ತು ಮೊಬೈಲ್ನು ನಾನು ಇಲ್ಲೇ ಚಾರ್ಜಿಂಗ್ ಇಟ್ಟು ಹೋಗ್ಬಿಡ್ತೀನಿ ಈಗ. ಅಲ್ಲೇ ನೀವು ವಿಡಿಯೋ ಮಾಡ್ಕೊಳ್ಳ, ಮತ್ತು ನಾಳೆ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಚಿನ್ನೂ ರೆಡಿಯಾಗಿ ಮುಖ ತೊಳ್ಕೊಂಡು ಫ್ರೆಶ್ ಆಗ್ರಿ, ಮತ್ತು ಹೋಗೋಣ ಈಗ. ಶಾಂಭವಿ ರೆಡಿನಾ? ನೋಡಿ, ಬಟ್ಟೆಗಳೆಲ್ಲ ಹಾರ್ಯಾರ ಬೀಳ್ತಾವ. ನಾ ಮನ್ನಿ ಹೋಗೋಣ ನಡಿ ಮೊದ್ಲು. ನೋಡಿ, ಬಟ್ಟೆಗಳೆಲ್ಲ ಇಷ್ಟು ತೊಳೆದಾಕಿ ಬಟ್ಟೆಗಳೆಲ್ಲ ಬೀಳ್ತಾ ಇದಾವೆ. ಚಿನ್ನು ಎಲ್ಲ ಬಟ್ಟೆ ಒಣಗಿಸೋದು, ತೆಗೆದಿಡೋದು ಎಲ್ಲ ಮಾಡ್ತಾ ಇದ್ದಾರೆ. ಎಲ್ಲಾರ್ದು ಸ್ನಾನ ಆಯ್ತು ನಮ್ದು. ಇವರು ರೆಡಿ ಆಗಿ ಕೂತಾರ ಸ್ನಾನ ಮಾಡಿ ಬೀಚ್ ಕಡೆಯಿಂದ ಬಂದು. ಅಪ್ಪನ ರೆಡಿ ಆಗ್ಯಾನ. ಈ ಉಸ್ಕಂದ ಉಸುಕಿದ್ದದ್ದು ಬೇರೆನೇ ಸಪ್ರೇಟ ಮಾಡಿದ್ದೀವಿ ಎಲ್ಲ ಬಟ್ಟೆಗಳು. ಇಲ್ಲೆಲ್ಲ ಬ್ಯಾಗ್ ಅದು ಇಲ್ಲೇ. ಹೋಮ್ ಟೂರ ನಾಳೆ ಬೆಳಿಗ್ಗೆ ತೋರಿಸ್ತೀವಿ ನಿಮಗೆ, ಯಾವ ರೀತಿ ಇಲ್ಲೆಲ್ಲ ಅದ ನಾವು ಇರೋದು. ರೂಮ್ ನಮ್ದು ಹೆಂಗೈತಿ ನಾಳೆ ನಿಮಗೆಲ್ಲ ತೋರಿಸ್ತೀನಿ. ಬೀಚಿಗೆ ಹೋಗಿ ಬಂದು ಬಂದ ಕೂಡಲೇ ಸ್ವಲ್ಪ ಸ್ನಾನ ಮಾಡೋಕೆ ಅದು ಉಸುಕನ ಹೋಗಕ್ಕೆ ತಯಾರಿರಲಿಲ್ಲ. ಎಲ್ಲ ಹೋಗಿ ಸುಮ್ಮಟ ಸಾಕು ಸಾಕಾಯಿತು. ಶವರ್ಲಿ ಎಲ್ಲ ಸ್ನಾನ ಮುಗಿಸ್ಕೊಂಡು ಆಮೇಲೆ ಈ ಊಟ ಬರೋದದ. ಅವ್ರಿಗೆ ಹೇಳಿ ಮಧ್ಯಾಹ್ನ ಊಟಕ್ಕೆ ಏನು ಹೋಗಿದ್ವಲ್ಲ, ಅವ್ರಿಗೆ ಹೇಳಿದೀವಿ ಪಾರ್ಸಲ್ ಸಾಯಂಕಾಲ ರೂಮಿಗೆ ಕೊಡ್ರಿ ಅಂತ. ಅದಕ್ಕೆ ಅವರು ತಂದು ಕೊಡ್ತೀನಿ ಅಂತ ಹೇಳತ್ತಾರ. ಊಟದ ದಾರಿ ಕಾಯ್ತಾ ಇದ್ದೀವಿ. ಮತ್ತು ನಾಳೆ ಬೆಳಿಗ್ಗೆ ನಮ್ಗೆ ಬೇಗ ಎದ್ದು ಮತ್ತು ಬೀಚ್ ಕಡೆ ಹೋಗೋದದ. ಮತ್ತು ನಾಳೆ ನಮ್ದು ಕೆಲಸ ಭಾಳಷ್ಟು ಅದಾವ. ಅದ್ರ ಸಲುವಾಗಿ ಈಗ ಬೇಗ ಮಲ್ಕೊಳ್ಳೋಣಂತ. ಸಖತ್ ಎಂಜಾಯ್ ಮಾಡ್ತಾ ಇದ್ದೀವಿ, ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡ್ತಾ ಇದ್ದೀವಿ. ಒಂಥರ ನಮ್ದು ಬೀಚ, ನಮ್ದು ಸ್ವಿಮ್ಮಿಂಗ್ ಪೂಲ್, ಆಮೇಲೆ ನಮ್ಮದೇ ಇದು ರೆಸ್ಟೋರೆಂಟ್ ನಮ್ಮದೇ ಇದ್ದಂಗೆ ಆ ರೀತಿ ನಮ್ಗೆ ಅನಿಸ್ತಾ ಇದೆ. ಒಳ್ಳೆ ಜನ ಅದಾರ ಭಾಳಷ್ಟೆಲ್ಲ. ಆಮೇಲೆ ಚಿನ್ನು ಏನಂತ ಇದಾರೆ ಗೊತ್ತಾ? ಅಲ್ಲಿ ಬೀಚಲ್ಲಿ ಕೂತ್ಕೊಂಡಿದ್ದಾರೆ. ಮತ್ತು ಏನು ಹೇಳ್ತಾ ಇದ್ದಾರೆ ಗೊತ್ತಾ? ಹಾಲ್ದವನ್ ಬಂದ, ನೀರ್ದವನ್ ಬಂದ, ಬಾಬು ಬಂದ, ಸುರೇಖಾ ಬಂದರು, ಕೆಲಸದವ್ರು ಬಂದರು, ಅವ್ರು ಬಂದರು, ಇವ್ರು ಬಂದರು, ಬಾಗ್ಲ ತೆಗಿ ಹೋಗು, ಸಮು ಕಾಲೇಜ್ ಕಳ್ಸ್ಕೊಡು, ಎಷ್ಟೊಂದು ಜವಾಬ್ದಾರಿಗಳು ಎಲ್ಲ, ಆರಾಮಾಗಿ ಕುತ್ಕೋ ಇಲ್ಲಿ ಅಂತ ಹೇಳಿ ಅಂತ ಇದ್ದಾರೆ.
ಯಾಕಂದರೆ ಅದೆಲ್ಲ ಅದು ಇರೋದು, ಇದು ಇರೋದು, ಎಲ್ಲನೂ ಇರೋದು. ಎಂಜಾಯ್ಮೆಂಟ್ ಯಾವಾಗ ಎಂಜಾಯ್ ಮಾಡ್ಬೇಕು ಆವಾಗ ಎಂಜಾಯ್ ಮಾಡಬೇಕು. ಯಾವಾಗ ಇಲ್ಲಿ ಆರಾಮ್ ಮಾಡುವಾಗ ಆರಾಮ್ ಮಾಡಬೇಕು. ಎಷ್ಟು ಫುಲ್ ಎಂಜಾಯ್ ಅಂತೂ ಎಲ್ಲರೂ ಒಂದೇ ಕಡೆ ಇದೀವಿ, ಫುಲ್ ಎಂಜಾಯ್ ಅಂತೂ ಮಾಡ್ತಾ ಇದ್ದೀವಿ. ನೀವು ಟೈಮ್ ಸಿಕ್ತಂದ್ರೆ ನಿಮಗೆ ಟೈಮ್ ಮಾಡ್ಕೊಂಡು ಫ್ಯಾಮಿಲಿ ಜೊತೆ ಹೋಗುವ ಆ ಖುಷಿನೇ ಬೇರೆ ಇರ್ತದೆ. ಟೈಮ್ ತಗೊಂಡೆ ಹೊರಗಡೆ ಹೋಗ್ತಾ ಇರಿ, ಹೋಗಿ ಬರ್ತಾ ಇರಿ. ಯಾಕಂದರೆ ಮೇನ್ ಮೊದಲು ಫಸ್ಟ್ ಹೇಳೋದು ನಾನು ನಿಮ್ಗೆ ಫ್ಯಾಮಿಲಿನ ಭಾಳ ಇಂಪಾರ್ಟೆಂಟ್ ಅದ. ಒಬ್ರಿಗೊಬ್ರಿಗೆ ಸಹಕಾರ ಮಾಡಿಕೊಂಡು ನೀವೆಲ್ಲ ಕಲಿಸ್ಕೊಟ್ರೆ ಅಂದ್ರೆ ನಾಳೆ ಅವರು ಮಕ್ಕಳೆಲ್ಲ ಅದೇ. ಇಲ್ಲಾಂದರೆ ಏನು ಮಾಡೋದು? ಎಲ್ಲ ಲೈಟಿಂಗ್ ಅದು ಹೊರಗಡೆ ಮಾಡಿದಾರೆ ನೋಡಿ ಇಲ್ಲಿ, ಈಗೆಲ್ಲ ಮಾಡಿದಾರೆ ನೋಡಿ. ಹ್ಞೂ.
ಹೌದು.
ಇವತ್ತು ಮಾಡಿ, ನಿನ್ನೆ ಇರಲಿಲ್ಲ ಅದು. ನಾನು ಮಾತಾಡ್ತಾ ಇದ್ದೀನಿ, ಅಲ್ಲೆಲ್ಲ ಲೈಟಿಂಗ್ ಮಾಡಿದ್ದಾರೆ. ಏನೋ ಫಂಕ್ಷನ್ ಐತೇನೋ ಯಾರ್ದ. ಹೌದು, ಏನೋ ಫಂಕ್ಷನ್ ಇರ್ಬೋದು, ಏನೋ ಮಾಡ್ಕೊತಾರ. ಆಮೇಲೆ ನಾನು ಊಟ ಅದು ಬಂದ್ಮೇಲೆ ತೋರಿಸ್ತೀನಿ ಮತ್ತೇನು ಊಟ ಬರ್ತದೆ ನಿಮಗೆ. ಮತ್ತೇನೇನು ನಾವು ತಿನ್ನೋರದೇವಿ ಇವತ್ತು. ಆಮೇಲೆ ಬೇಗ ನಾವು ಮಲ್ಕೊಳ್ಳೋರದೇವಿ. ಮತ್ತು ಎಂಜಾಯ್ ಮಾಡಿರಿ ನೀವು, ನಮ್ಮದು ವಿಡಿಯೋಸ್ ಎಲ್ಲ ನೋಡ್ರಿ. ಮತ್ತು ಶಿರೋಡ ಹೆಂಗದ ಎಲ್ಲ ಕಮೆಂಟ್ ಅದು ಮಾಡಕ್ಕೆ ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಮತ್ತು ಬಂದು ಹೋಗಾಕೂ ಮರ್ಯಾಕೆ ಹೋಗಬೇಡಿ. ಒಳ್ಳೆ ಜನ ಇದ್ದಾರೆ, ಒಳ್ಳೆ ಊಟ ಅದ, ಆಮೇಲೆ ಚೆನ್ನಾಗಿರೋ ಬೀಚ್ ಅದ. ಆಮೇಲೆ ನಮಗೆ ಹತ್ತಿರ, ನಮ್ಮ ಬೆಳಗಾವಿಗೆ ಹತ್ತಿರ ಆಗುವಂಥದ್ದು ಅದ, ಭಾಳ ದೂರ ಇಲ್ಲ, ಆರಾಮಾಗಿ ಬರ್ಬೋದು ನೀವು. ಒಂದು ದಿನ ಬೇಕಾದರೂ ಬಂದು ಇದ್ಕೊಂಡು ನೀವು ಹೋಗ್ಬೋದು. ಟೈಮ್ ತಕ್ಕೊಂಡು ಮಕ್ಕಳಿಗೆ ಆಮೇಲೆ ನಿಮ್ಮ ಮನೆಯವರಿಗೆ ಎಲ್ಲರೂ ಕರ್ಕೊಂಡು ಬಂದು ನೀವು ಆರಾಮಾಗಿ, ನಿಮ್ಮ ಅಮ್ಮ ಅಪ್ಪ ಇದ್ರೆ ಅವ್ರಿಗೆ ಕರ್ಕೊಂಡು ಬನ್ನಿರಿ, ಎಂಜಾಯ್ ಮಾಡಿರಿ. ಮತ್ತು ಮತ್ತು ಅದ ಜೀವನ, ಕೆಲಸ ಮಾಡೋದು, ಮತ್ತೆಲ್ಲ ಅವ್ರು ಬಂದರು ಇವ್ರು ಬಂದರು, ಆ ಎಲ್ಲ ಜಂಜಾಟ ಅದ. ಅದ್ರೊಳಗೆ ಸ್ವಲ್ಪ ಟೈಮ್ ತಗೊಂಡು ಮಾಡ್ಕೊಳ್ರಿ. ನಮ್ಮ ಊಟ ಬಂತು ನೋಡಿ, ತೊಗೊಂಬಂದಿದ್ದಾರೆ. ये आतमध्ये.
काय बरं नाव तुझं?
वेदिका. किती नाव छान आहे.
वेदिका. कितवी? गुड.
आता दहावी काय संपलं?
गेली.
दहावीत गेली आता तो. हां हां, बरं झालं, छान झालं.
मी आता तुम्हाला तसं काढून काढून काय दिसणार नाही ते.
बापरे. तेच तेच हाय, तरी पण बघितल्यावर वाटायला स्मेल आले, छान आहे.
तुम्हाला सर्वांना तर लिपे फ्राय.
प्लेटमध्ये घालून आणलं.
ಇಲ್ಲ, ಫ್ರೈ ತೋರ್ಸತ್ತಾರ ಲಿಪಿ.
एवढे मोठे.
हो.
असं असतंय काय एवढं मोठे?
हे काय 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 म्हणून त्याला?
हे लेप लेप तुम्ही
लेपी लेपी.
लेपी म्हणजे ते लेपी कुठं काय दुसरंच आहे.
हो.
नाही, आम्ही बघायला नाही.
लेप लेप तुम्ही
आमच्याकडे बारीक बारीक असते ते.
हां हां.
ते हे दोन प्रकारचे असतात. हे मोठे, हे आतमध्ये असतात.
लेपी.
काय हे असलं गाव काय नाही.
आता तुम्हाला असं म्हणा, नाही नाही, तसं नाही तुम्हाला खरं सांगतो.
हां, हे खायला. अय्यो, असं करू नका. हां.
माझा भाऊ येऊन ओरडायला लागला.
राईट. चांगले अभ्यास कर.
ओके, या बेळगावला आल्यावरती.
Okay.
Thank you.
द्या तुम्ही आलात का?
बेळगाव कॉल करा.
मम्मीलाच बघितलं नाही. बाय. ಎಷ್ಟೊಂದು ವೆರೈಟಿ ಎಲ್ಲ ಪಾಪ ಊಟ ಇಲ್ಲಿ ತಂದು ತಂದು ಕೊಡ್ತಾ ಇದ್ದಾರೆ.
ಹಂಗ್ ನಿಲ್ಲೋದಿಲ್ಲ.
ಈಗ ಸ್ಕೈ ಎಲ್ಲ ನೋಡ್ಲಿಕ್ಕೆ ಹೋಗ್ತಾ ಇದೀವಿ. ಮೂನ್ ಬಂದದ ಮೇಲೆ ಬೀಚ್ ಕಡೆ ಈಗ ರಾತ್ರಿ ಟೈಮ್ದಾಗ ಮೂನ್ ನೋಡೋ ಖುಷಿನೇ ಬೇರೆ ಇರ್ತದೆ. ನಾ ಕೋಳಿದ ಜನಾಂಗದ ಬಟ್ಟೆ ಇದೆಲ್ಲ, ಕೋಳಿ ಜನಾಂಗದ ಬಟ್ಟೆ ಹಾಕೊಂಡು
ಮುಂದ್ ನಡ್ಕೋತ ಹಂಗ ಒಂದ್ ಕಡೆ ನಿಲ್ಬೇಡ.
ಬೀಚ್ ನೋಡಕ್ ಬರತ್ತೀವಿ.
ಕತ್ಲ್ಗವು ನೋಡ್.
ಚಿಮ್ಮಿ ಕಾಣಿಸಲ್ಲ.
ಅಪ್ಪ ಇಳಿತಾಳ.
ಅದು ಈ ಕಡೆ ಬೆಳಕು ತೋರ್ಸ್ರಲ್ಲ. ಚಿನ್ನು ಲೈಟ್ ಹಿಡ್ಕೊಂಡು ನಿಂತಾರ ನಮಗ. ಕೈಯಾಗ ಹಿಡ್ಕೊಲಿ ಏನಿದು ಚಪ್ಪಲ? ನಡ್ಯಾಕೇನು ಬರವಲ್ತಾರ ಇದ್ರ ಮೇಲೆ, ಉಸಕ್ ಮೇಲೆ. ರೇಲ್ ಮ್ಯಾಲೆ ನೋಡ್ರಿ. ವಾವ್, ಮೂನ್ ಹೆಂಗ್ ಕಾಣಿಸ್ತಾ ಇದೆ ನೋಡಿ ಚಿನ್ನು ಮ್ಯಾಲೆ. ಇದೆಲ್ಲ ನೋಡಾಕ ಕರ್ಕೊಂಡ್ ಬಂದಾರ ಅವ್ರು. ರಾತ್ರಿ ಟೈಮ್ದಾಗ ಅದು ಲೈಟಿಂಗ್ ಎಲ್ಲ ಹೆಂಗಿರ್ತದ ನೋಡಿ ಇಲ್ಲಿ. ಇದೆಲ್ಲ ನೋಡೋಣ ಬರ್ರಿ ಅಮ್ಮ ಅಂತ ಹೇಳಿ ಇಲ್ಲಿ ಯಾರು ನೋಡಿ ಈಗನು ನೋಡಿ ನೀರು ಯಾವ ರೀತಿ ಆವಾಜ್ ಬರ್ತಾ ಇದೆ ನೋಡಿ ನೀರಿಂದ. ಇದೆಲ್ಲ ಉಸುಕದ ಇದೆ. ನಿಮ್ಗೆ ನೀರು ತೋರಿಸ್ತೀವಿ ಅಲ್ಲಿ. ನಿದ್ದೆ ಮಾಡಕ್ಕೆ ರೆಡಿ ಆಗಿದ್ಲು. ಅಪ್ಪಂದು ಒಬ್ಬನು ಇಲ್ಲಿ ರೆಡಿ ಐತಿ. ಅಪ್ಪು ಇಲ್ಲಿ ನೋಡ್ಕೊತಾ ಇದ್ದಾನ. ಚಿನ್ನು ರೆಡಿ ಇದಾನ ಮಾಡ್ಕೊಳಕ. ಮತ್ತು ಫ್ಯಾನ್ಗಳನ್ನು ಎಲ್ಲ ಮನೆ ಚೆನ್ನಾಗಿದೆ ಭಾಳ. ಮತ್ತು ನಾವು ಈ ವಿಡಿಯೋನ ಇಲ್ಲೇ ಮುಗಿಸ್ತೀವಿ ಇವತ್ತಿಂದ. ಬೆಳಿಗ್ಗೆಯಿಂದ ಸಾಯಂಕಾಲ ಏನೇನಾಯ್ತಲ್ಲ ಎಲ್ಲ ನಿಮಗೆ ಬಿಟ್ಟಿದ್ದೀವಿ ನೀಟಾಗೆಲ್ಲ. ಶಿರೋಡದ ಎಲ್ಲ ಇದಿದೆ, ಬೀಚದೆಲ್ಲ ನೋಡ್ರಿ. ಮತ್ತು ಹೆಂಗೆ ಅನಿಸ್ತದ ಕಮೆಂಟ್ಗಳು ಮಾಡಕ್ಕೆ ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ.